ಸೊ ಕಾಶ್ಮೀರ್ ಬಗ್ಗೆ ಮಾತಾಡೋದಾದ್ರೆ ಇವಾಗ ಆದಂಥ ಇನ್ಸಿಡೆಂಟ್ ಎಲ್ಲರಿಗೂ ಕೂಡ ಬಹಳ ದುಃಖ ತಂದುಕೊಟ್ಟಂತಹ ಇನ್ಸಿಡೆಂಟು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ? ಚಿತ್ರೀಕರಣಕ್ಕಾಗಿ ಯಾವತ್ತಾದ್ರೂ ಕಾಶ್ಮೀರ್ಗೆ ಹೋಗಿದ್ದುಂಟಾ ತಾವು?
ಇಲ್ಲ, ನಾನು ಹೋಗಿಲ್ಲ. ಬಟ್ ಹೇಳೋಕ್ಕೆ ಭಯ ಆಗುತ್ತೆ, ನೆನೆಸ್ಕೊಳ್ಳೋಕ್ಕೆ ನಂಗೆ ಇವಾಗಲೂ ಭಯ ಆಗ್ತಿದೆ. ಮೋಸ್ಟ್ಲಿ ಅವತ್ತು ಬೆಟ್ಟ ಹತ್ತಿದ್ವಿ ಅನ್ಸುತ್ತೆ ನಾವು. ಹ್ಞೂ, ಅವಾಗ ಈ ಸುದ್ದಿ ಕೇಳಿ ಬಂದಿದ್ದು ಶಾಕ್ ಆಯ್ತು ನಮಗೆ. ಅಂದರೆ ಟೂರಿಸ್ಟ್ಗಳು ಯಾರೋ ನಿಂಗೆ ಅಲ್ಲಿ ಇರೋ ಉಗ್ರಗಾಮಿಗಳೆಲ್ಲ, ಟೆರರಿಸ್ಟ್ಗಳ ಜೊತೆ ಈ ಥರದ್ದು ಏನಿಲ್ಲ. ಟೂರಿಸ್ಟ್ಗಳು ಸಡನ್ನಾಗಿ ಇವಾಗ ಮದುವೆ ಆಗಿ ಆರು ದಿನ ಆಯಿತು ಅಂತಾರೆ, ಅಲ್ಲಿ ಹೋಗಿ ಅವ್ರು ಆ ಥರ ಆದಾಗ ಮಾನಸಿಕವಾಗಿ ವೇದನೆ ಆಗುತ್ತೆ. ಇದೆಲ್ಲ ತುಂಬ ಭಯ ಹುಟ್ಟಿಸುತ್ತೆ. ಲೈಫ್ ನಾಳೆ ಬಗ್ಗೆ ನಾವು ಹೇಳಿಲ್ವ ನಾನು ಆಗಲೇ, ಅಂದರೆ ಹೇಗೆ ನಮ್ಮನ್ನು ನಾವು ನಾಳೆ ಬಗ್ಗೆ ಯೋಚನೆ ಮಾಡೋದು ಅಲ್ವಾ? ಈ ಥರ ಆಗೋಗ್ಬಿಟ್ರೆ ಏನು ಲೈಫಲ್ಲಿ ಏನಿದೆ? ಇರೋ ಇರೋ ಅಷ್ಟು ದಿನ ಅದಕ್ಕೆ ಎಂಜಾಯ್ ಮಾಡಬೇಕು, ಚೆನ್ನಾಗಿರಬೇಕು ಅನ್ನೋದು. ಬಟ್ ಅದು ಭಯಾನಕ, ಹೇಳೋಕ್ಕೆ ನಂಗೆ ನಿಜವೂ ಮಾತೇ ಬರಲ್ಲ ಆ ವಿಷಯ, ಅದನ್ನು ಹೇಳೋಕ್ಕೆ ಆಗಲ್ಲ, ಭಯ ಆಗುತ್ತೆ. ಒಂದು ಮಾನಸಿಕವಾಗಿ ತುಂಬ ಒಂಥರ ಟ್ಯಾಂಟ್ರಮ್ ಅಂತಾರಲ್ಲ, ಆ ಥರ ಆಗುತ್ತೆ ಅಷ್ಟೆ.
ಓಕೆ, ಸೊ ನಮ್ಮ ಸರ್ಕಾರ ಕೂಡ ಒಂದು ಒಳ್ಳೆ ಕ್ರಮನ ತಗೊಳ್ಳೋದು.
ತಗೊಳ್ಳೇಬೇಕು, ಆ ಥರ ಒಂದು ಜಾಗದಲ್ಲಿ ತಗೊಳ್ಳೇಬೇಕು. ಯಾಕೆಂದರೆ ಅಷ್ಟೊಂದು ಜನ ಟೂರಿಸ್ಟ್ಗಳು ಹೋಗ್ತಾರೆ ಅಂದಾಗ ಅಲ್ಲಿ ಬೇಕು, ಅಲ್ಲೊಂದು ಸೆಕ್ಯೂರಿಟಿ ಬೇಕು, ಅದು ತುಂಬ ಬೇಕು ಆ ಜಾಗದಲ್ಲಿ.
ಸೊ ಸೈನಿಕರು ಒಂದು ಒಳ್ಳೆ ರಿವೆಂಜ್ನ ತಗೊಂಡೇ ತಗೋತಾರೆ ಅಂತ ಹೇಳ್ತೀರಿ ಅಗೇನ್ಸ್ಟ್ ಪಾಕಿಸ್ತಾನ್.
ಹೌದು ಹೌದು, ಆಗಲೇಬೇಕಲ್ಲ. ನಮ್ಮವ್ರಿಗೆ ಈ ಥರ ಎಲ್ಲ ಆಗಿದೆ ಅಂದಮೇಲೆ ಯಾರು ಇವಾಗ ಎಲ್ಲರೂ ಫುಲ್ಲು ರಕ್ತ ಕುದೀತಾ ಇದೆ ನಮ್ಮವ್ರಿಗೆಲ್ಲರಿಗೂ. ಸೊ ಅದಾಗಲೇಬೇಕು.
ಪ್ಲೇಸ್ ಬಗ್ಗೆ ಆಯಿತು. ಸೊ ಯಾವ ಥರ ನೀವು ಈ ಮೌಂಟೇನ್ ಕ್ಲೈಂಬ್ ಮಾಡುವಂಥ ಟ್ರಕ್ಕಿಂಗ್ ಪರ್ಸನ ಇಲ್ಲ ಬೀಚ್ ಸೈಡ್ ಆರಾಮಾಗಿ ಕೂಲಾಗಿ ಚಿಲ್ ಮಾಡೋ person?
Beach side, ನಂಗೆ Beach ಅಂದರೆ ತುಂಬ ಇಷ್ಟ.
Beach side, okay.
ಸುಮ್ಮನೆ ಕೂತ್ಕೊಂಡು Gokarna Gokarna Goa ಇಷ್ಟ ಆಗೋದಿಲ್ಲ ನಂಗೆ, ಸ್ವಲ್ಪ ಅದು ಪಾರ್ಟಿ ಮೂಡ್ ಹೋಗ್ಬಿಡುತ್ತೆ.
Goa Gokarna ಯಾವುದು favourite spot? Gokarna, okay.
ನಂಗೆ ಕಾಮಾಗಿ ಕೂತ್ಕೋಬೇಕು ಬೀಚ್ ಮುಂದೆ.
ಸೊ ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ನಂಗೆ ಅನ್ಸಿದ್ದು ತುಂಬ ಆಧ್ಯಾತ್ಮದ ಕಡೆಗೂ ಒಲವು ಇದೆ ಅಂತ, ಹೌದಾ?
ಹೌದಾ? ನಂಗೆ ಗೊತ್ತಾಗ್ತಿಲ್ಲ.
ಅಂದ್ರೆ ದೇವಸ್ಥಾನ, ನಿಮ್ಗೆ ತಿರುಪತಿ ತುಂಬಾ ಇಷ್ಟ ಅಂತ ಹೇಳಿದ್ರಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಾ ಕೇಳಿದಾಗ್ಲೂ ನೀವು ಗೋವಾನ ಗೋಕರ್ಣ ಅಂತ ಅದಕ್ಕೆ ಪಾಯಿಂಟ್ ಔಟ್ ಮಾಡಿ ಕೇಳಿದೆ.
ಹೌದಾ ಹೌದು, Yes, ಹಾಂ ಹೌದು ಹೌದು, ಆ ಕಡೆ ಜಾಸ್ತಿ ಒಲವಿದೆ ನನಗೆ.
So you said Gokarna. So ದೇವರು ಮೇಲೆ.
ಹೌದು, ನಿಮ್ಮಿಂದ ಇನ್ನೂ ಸ್ವಲ್ಪ ಇವಾಗ ಹೌದಲ್ವಾ, ನಾನು ಹಾಗಲ್ವಾ ಅಂತ ನನಗೆ ಅನಿಸ್ತಾ ಇದೆ.
ಹ್ಮ್ <laughs> ಓಕೆ, ಯಾಕೆ ಆ ಪ್ರೀತಿ ಏನು?
ಅಂದರೆ ಬೀಚ್ ಮುಂದೆ ಕುತ್ಕೊಂಡಾಗ ನಮ್ಮ ಬಗ್ಗೆ ನಾವು ಹೇಳ್ಕೋಬೋದು. ನಮ್ಮ ನಾನು ಇವತ್ತೂ ಆಕಾಶ ನೋಡ್ಕೊಂಡು ಮಾತಾಡ್ತೀನಿ ಆರಾಮಾಗಿ. ಹ್ಞೂ, ಅಂದರೆ ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ. ಇಷ್ಟು ವರ್ಷ ಗೊತ್ತಿರಲಿಲ್ಲ, ಇವಾಗ ಅನಿಸುತ್ತೆ. ಅಂದರೆ ನಾನು ನಾಳೆ ಆಗಬೇಕಾಗಿರೋ ಕೆಲಸನ ನಾನು ಆಲ್ರೆಡಿ ಆಗೋಗಿದೆ ನನ್ನ ಲೈಫಲ್ಲಿ. ನಾನು ತುಂಬಾ ಖುಷಿಯಾಗಿದ್ದೀನಿ, ನನಗೆ ದೇವ್ರು ನೀನೆಲ್ಲ ಕೊಟ್ಟಿದ್ಯಾ. ಸೊ ಇಷ್ಟು ಕೊಟ್ಟರು ಖುಷಿ ಪಡಬೇಕು ನಾವು. ಈ ಖುಷಿ ಪಟ್ಟರೆ ಮಾತ್ರ ನಿಂಗೆ ಅಷ್ಟು ಖುಷಿ ಕೊಟ್ಟಾಗ, ದೇವ್ರು ಅಷ್ಟೊಂದು ಕೊಟ್ಟಾಗ ನೀನು ಇನ್ನೂ ಜಾಸ್ತಿ ಖುಷಿ ಪಡ್ತೀಯ. ಇವಾಗ ಏನೋ ಸ್ವಲ್ಪ ಕೊಟ್ಟಾಗ ಖುಷಿನೇ ಇಲ್ಲ ನಿನಗೆ, ಅಷ್ಟು ಕೊಟ್ಟಿದ್ರು ನಿಂಗೆ ಖುಷಿ ಇಲ್ಲ, ಅಯ್ಯೋ ನಂಗೆ ಇನ್ನೇನೋ ಬೇಕು ಇನ್ನೇನೋ ಬೇಕು, ದೇವರು ಈ ಏನು ನಂಗೆ ಕೊಡ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋ ಬದಲು ಕೊಟ್ಟಿದ್ರ ಬಗ್ಗೆ ನಿಂಗೆ ಖುಷಿಯಾಗಿರು, ದೇವ್ರು ನಿಂಗೆ ಹಂಡ್ರೆಡ್ ಪರ್ಸೆಂಟ್ ಅದ್ರ ಹತ್ರಷ್ಟು ಕೊಡ್ತಾನೆ. ಸೊ ನಾನು ಅದನ್ನು ಯೋಚನೆ ಮಾಡ್ತೀನಿ, ದೇವ್ರ ಹತ್ರ ಅದನ್ನೇ ಕೇಳ್ಕೊಳ್ಳೋದು, ಯೂನಿವರ್ಸ್ ಹತ್ರ ನಾನು ಯಾವಾಗಲೂ ಕೇಳ್ಕೊಳ್ಳೋದು ಅಷ್ಟೇ. ಸೊ ಬೀಚ್ ಮುಂದೆನೂ ಅಷ್ಟೇ ಮಾತಾಡ್ತೀನಿ ನಾನು.
ಅದೆಲ್ಲ ಯೂನಿವರ್ಸ್, ಇದು ನನಗೆ ಪರಿಸರ. ನಾನು ಈ ಥರ ಎಲ್ಲ ಮಾತಾಡ್ತೀನಿ ಅವ್ರುಗಳ ಮುಂದೆ, ನಂಗೆ ಅವೆಲ್ಲ ತುಂಬ ಇಷ್ಟ ಆಗುತ್ತೆ. ಆಮೇಲೆ ದೇವಸ್ಥಾನದಲ್ಲೂ ಅಷ್ಟೇ, ಎವ್ರಿ ಟೈಮ್ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ, ಅವೆಲ್ಲ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್ ಪ್ರೀತಿಯ ದೇವರು?
ಪ್ರೀತಿಯ ದೇವರು ಚಾಮುಂಡೇಶ್ವರಿ.
ಓಕೆ, ಸೊ ಚಾಮುಂಡಿ ಬೆಟ್ಟಕ್ಕೆ ವಿಸಿಟ್ ಹಾಕ್ತಾನೆ ಇರ್ತೀರಾ.
ಹ್ಞೂ, ಹೌದು ಹೌದು ಹೌದು.
ಸೊ ಯಾವ್ದಾದ್ರು ಪವಾಡಗಳು ನಡೆದಿರೋದು ಆ ಥರದ್ದು ಏನಾದ್ರು ನೀವು ನೀವು ಎಕ್ಸ್ಪೀರಿಯನ್ಸ್ ಮಾಡಿರೋದು ಏನಾದ್ರು ಇದೆಯಾ?
ಪವಾಡ
ಅಂದ್ರೆ ನಾನು ಅನ್ಕೊಂಡಿರೋದಾಗಿದೆ, ಒಂದು ಒಂದು ಚಮತ್ಕಾರ ಥರನೇ ನನಗೆ ಅನ್ಸಿದೆ ಅನ್ಸಿರೋದು.
ಆಗಿದೆ, ತುಂಬಾನೇ ಆಗಿದೆ. ಮೋಸ್ಟ್ಲಿ ಸಿನಿಮಾ ಇಂಡಸ್ಟ್ರಿ ಬಂದಿರೋದೇ ನನ್ನ ದೊಡ್ಡ ಚಮತ್ಕಾರ. ಯಾಕೆಂದರೆ ನಾನು ಹೇಳ್ದಂಗೆ ಯಾವುದು ನಾನು ಇಲ್ಲಿ ಬರ್ತೀನಿ ಅನ್ನೋದು ನಂಗೆ ಗೊತ್ತೇ ಇಲ್ಲ. ಸೊ ಇಲ್ಲಿಗೆ ಬಂದಿರೋದು ದೊಡ್ಡ ಚಮತ್ಕಾರ. ಇಲ್ಲಿ ಉಳಿಸ್ಕೊಳ್ಳೋದು ಸಕ್ಸಸ್ ಆಗಿರ್ಬೋದು, ಇಲ್ಲ ಸೋಲು, ಅದು ಸೆಕೆಂಡರಿ. ಬಟ್ ಆಲ್ರೆಡಿ ಧುಮ್ಕಾಗಿದೆ ಅಲ್ಲ, ಸೊ ಇದ್ದೇ ದೊಡ್ಡ ಚಮತ್ಕಾರ.
ಚಮತ್ಕಾರ. ಸೊ ಹರಕೆ ಹೊತ್ತಿರೋದೇನಾದ್ರು ಇದೆಯಾ ದೇವ್ರಿಗೆ?
ಅದು ಹೊತ್ಕೋತಾನೆ ಇರ್ತೀವಿ.
ಈ ಯಾ ಯಾವ ರೀತಿ ಹರಕೆ ಆಗಿರುತ್ತೆ ತಮ್ಮದು? ಒಂದು ಕ್ಯೂರಿಯಾಸಿಟಿ, ಹೀರೋಯಿನ್ಸ್ಗಳು ಹರಕೆ ಹೊರ್ತಾರ, ಸೊ ಅವರು ನಮ್ಮ ಥರ ಒಂದ್ ಕಾಲಲ್ಲಿ ನಡೆಯೋದು, ಇಲ್ಲ ಬೆಟ್ಟ ಹತ್ತೀನಿ ಅನ್ಕೋದು,
ಒಂದ್ ಕಾಲಲ್ಲೆಲ್ಲ ಹತ್ತಿರೋದ ಅಂದ್ರೆ ನಂಬಬೇಕು, ದೇವ್ರನ್ನ ನಂಬಬೇಕು. ಹಂಗಂತ ಹೇಳ್ಬಿಟ್ಟು ತುಂಬಾ ಮೂಢನಂಬಿಕೆಯಿಂದ ನಂಬಕ್ ಹೋಗ್ಬಾರ್ದು. ಒಂದು ಸೈಂಟಿಫಿಕಲಿ ನಮಗೆ ಖುಷಿ ಕೊಡುತ್ತೆ ಅಂದ್ರೆ ಆ ಥರ ನಂಬಕ್ ಹೋಗ್ಬೇಕು, ತುಂಬಾ ಹೆವಿಯಾಗೆಲ್ಲ ನಂಬಕ್ ಹೋಗ್ಬಾರ್ದು ನನ್ನ ಪ್ರಕಾರ ಪರ್ಸ್ನಲಿ. ಹರಕೆಗಳನ್ನ ಹೊತ್ಕೊಂಡಿದ್ದೀವಿ, ತುಂಬಾನೇ ಹೊತ್ಕೊಂಡಿದ್ದೀನಿ.
ಯಾವ್ದಾದ್ರು ಒಂದು ಈ ತರದ ಹರಕೆ ಮಾಡಿದ್ದೆ ನಾನು ಅನ್ನೋದಾದ್ರೆ,
ಆ, ಆ ಥರದ್ದು ತುಂಬ ಇದೆ, ಯಾವ್ದು ಹೇಳಿ ನಾನು?
ಅಮ್ಮ ಬೆಟ್ಟ ಹತ್ಕೊಂಡ್ ಬಂದು ನಿನ್ ದರ್ಶನ ಮಾಡ್ತೀನಿ, ನಂಗೆ ಇದೊಂದು ಮಾಡ್ಕೊಡಮ್ಮ ಅಂತ ಕೇಳಿರೋದು
ಪರ್ಸ್ನಲ್ ಆ ಥರದ್ದೆಲ್ಲ ಕೇಳ್ಕೊಂಡಿದ್ದೀನಿ ತುಂಬ. ಹ್ಞೂ ಹ್ಞೂ ಆಗಿದೆ ಆಗಿದೆ.
ಕೇಳ್ಕೊಂಡಿದ್ರ ತುಂಬಾ ಎಲ್ಲ ಆಗಿದೆ.
ಹಾಂ.
Hey, that super. So ಮುಂದಿನ ದಿನಗಳಲ್ಲಿ apurva ಅವರನ್ನ ಇನ್ನೂ ಎಷ್ಟು ವಿಭಿನ್ನ ಚಿತ್ರಗಳಲ್ಲಿ ನಾವು ನೋಡ್ಬೋದು?
ಸೊ ಈಗ ನೆಕ್ಸ್ಟ್ ನಂದು ಮತ್ತೆ ರವಿ ಸರ್ ಜೊತೆ ಗೌರಿಶಂಕರ ಅನ್ನೋ ಸಿನಿಮಾ ಬರ್ತಾ ಇದೆ. ಶೂ ಶೂಟ್ ಆಲ್ರೆಡಿ ಆಗೋಗಿದೆ. ಆಮೇಲೆ ಇವಾಗ ಹೀರೋಯಿನ್ ಸೆಂಟ್ರಿಕ್ ಸಿನಿಮಾಗಳು ಬರ್ತಾ ಇದೆ. ಸೊ ನನಗೆ ಅದು ತುಂಬ ಚಾಲೆಂಜಿಂಗ್ ಅನಿಸುತ್ತೆ. ಹೀರೋಗಳ ಜೊತೆ ಸಿನಿಮಾ ಮೇಲೆ ಮಾಡೋದಕ್ಕೂ ಹೀರೋಯಿನ್ಗಳ ಮೇಲೆ ಸಿನಿಮಾ ದುಡ್ಡು ಹಾಕಿ ಮಾಡ್ತೀವಿ ಅಂತ ಬರ್ತಾ ಇದ್ದಾರಲ್ಲ, ಅದು ಖುಷಿ ಕೊಡುತ್ತೆ. ಸೊ ನೋಡೋಣ, ನಾಳೆ ದಿನ ಒಂದು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಇಲ್ಲ ಡಿ ಬಾಸ್ ಜೊತೆ ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಅಂತ ಹೇಳಿ.
ಓಕೆ, ಸೊ ಯಾವ ಥರ ಸಿಕ್ಕಾಗ ಹೇಳಿದ್ದೀರಾ ಡಿ ಬಾಸ್ಗೆ that ಇಲ್ವಾ?
ನೋ ನೋ, ಅದಾಗೆ ಬರಬೇಕು, ನಾವಾಗೇ ಹೋದರೆ ಚೆನ್ನಾಗಿರಲ್ಲ.
ಯಾಕೆ ಅದಾಗಿ?
ಯಾವತ್ತೂ ನಾನು ಇವತ್ತೂ ಅಷ್ಟೇ, ಯಾವತ್ತೂ ಲೈಫಲ್ಲಿ ಅದು ಬೇಕು ಅಂತ ನಾವು ಚೇಸ್ ಮಾಡಬಾರ್ದು, ಅದು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡಬೇಕು.
ಸೊ ಆ ರೀತಿಯಾಗಿ ನಮ್ಮ ಕೆಲಸ ಕಾರ್ಯಗಳು ಇರಬೇಕು ಅಂತ ಇದ್ದೀರಾ.
ಎಸ್ ಎಸ್ ಎಸ್,
ಸೊ ಮುಂದಿನ ದಿನಗಳಲ್ಲಿ ನಿಮ್ಗೆ ಇಷ್ಟ ಇರೋದು ಡಿ ಬಾಸ್ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಬೇಕು ಅನ್ನೋ ಆಸೆ ಇದೆ.
ನೋಡೋಣ. ಎಸ್.
ಓಕೆ, ಸೊ kannada ಚಿತ್ರರಂಗ ಹೊರತಾಗಿ ಬೇರೆ ಚಿತ್ರರಂಗದಲ್ಲೂ ಆ್ಯಕ್ಟ್ ಮಾಡುವಂಥ ಆಪರ್ಚುನಿಟಿ ಸಿಕ್ಕಿದ್ರೆ ಯಾವ ಹೀರೋ ಜೊತೆ ಕಾಣಿಸ್ಕೊಳ್ಬೇಕು ಅನ್ನೋ ಆಸೆ ಇದೆ, ಇಲ್ಲ ಯಾವ ಡಿರೆಕ್ಟರ್ ಡಿರೆಕ್ಟ್ ಮಾಡಿರೋ ಚಿತ್ರಗಳಿಗೆ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಇದೆ? Let us include Kannada also, director ವಿಷಯ ಬಂದಾಗ.
ಹಾಂ ಹಾಂ ನನಗೆ ಡಿರೆಕ್ಟರ್ ಅಂತ ಹೇಳಿದರೆ ಸೂರಿ ಜೊತೆ ಮಾಡಬೇಕು ಅಂತ ಇಷ್ಟ ಇದೆ.
ಸುಖ ಸುರಿ
ಸುಖ ಸೂರಿ, ಹಾಂ, ಅವ್ರ ಜೊತೆ ಮಾಡಬೇಕು ಅಂತ ಆಸೆ ಇದೆ. ಆಮೇಲೆ ಇನ್ನು ಇವಾಗ ತುಂಬ ಜನ ಹೊಸ ಹೊಸ ಡೈರೆಕ್ಟರ್ಗಳು ಕೂಡ ಬಂದಿದ್ದಾರೆ. ಸೊ ಯೋಗರಾಜ್ ಭಟ್ ಸರ್ ಜೊತೆ ಕೆಲಸ ಮಾಡಬೇಕು, ಅದು ಡಿಫ್ರೆಂಟ್ ಆಗಿರುತ್ತೆ ಎಕ್ಸ್ಪೀರಿಯೆನ್ಸು. ಸೊ ತುಂಬ ಜನ ಡೈರೆಕ್ಟರ್ ಇದ್ದಾರೆ ನಮ್ಮ ಇಂಡಸ್ಟ್ರಿನಲ್ಲೂ ಕೂಡ. ಸೊ ಒಂದೊಂದೇ ಆಗಲಿ, ಆಗುತ್ತೆ.
ಆಗುತ್ತೆ. So you are manifesting for it.
ಹಾಂ, yes yes,
Hey, we also hope to see you in different movies.
thank you
So ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ನಲ್ಲಿ ಕಾಣಿಸ್ಕೊಳ್ಳಿ.
thank you.
So ಕೊನೆಯದಾಗಿ ಈ ಪಾಡ್ಕಾಸ್ಟ್ನ ನೋಡ್ತಿರುವಂಥ ನಿಮ್ಮ ಫ್ಯಾನ್ಸ್ಗಳಿಗೆ, ಆ್ಯಂಡ್ ಇದನ್ನು ನಾವು ಕೇಳಲೇಬೇಕು. ಸೊ ಹೀರೋಯಿನ್ಸ್ ಅಂದ ತಕ್ಷಣ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸಲ್ಲೆಲ್ಲ ಆನ್ ನೊಟೇಷನ್ ತುಂಬಾ ಆಕ್ಟಿವ್ ಆಗಿರ್ತೀರಾ.
ಹ್ಞೂ ಹೌದು ಹೌದೌದು.
ಸೊ ರಾತ್ರಿ ಎಲ್ಲ ಮಲ್ಗಕ್ ಬಿಡಲ್ಲ, ಬೆಳಗ್ಗೆ ಆದ ತಕ್ಷಣ ಸಿಕ್ಕಾಪಟ್ಟೆ ಟನ್ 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 ಅಂತ ಮೆಸೇಜಸ್ ಬರ್ತಾ ಇರುತ್ತವಂತ, ಹೌದಾ?
ಇಲ್ಲ, ನಾನು ನೋಟಿಫಿಕೇಶನ್ಸ್ ಎಲ್ಲ ಆಫ್ ಮಾಡಿಬಿಡ್ತೀನಿ.
ಇಲ್ವಾ? Off <laughs> that's a brilliant thing. Okay.
ಅವೆಲ್ಲ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಮಾಡ್ತಾನೆ ಇರ್ತಾರೆ ಅಲ್ವಾ, ಆಫ್ ಮಾಡ್ಕೊಂಡು ಕುತ್ಕೋಬೇಕು.
Hmm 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 ಇಲ್ಲಿ ತನಕ ಬಂದಿರೋ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು ನಿಮ್ಮ ಫ್ಯಾನ್ಸ್ ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಕಡೆಯಿಂದ?
ಹ್ಮ್ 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 ಏನೇ ಒಂದು ಸಿನಿಮಾ ಮಾಡಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೆ, ಇದೇ ದೊಡ್ಡ ಕಾಂಪ್ಲಿಮೆಂಟ್ಸ್ ಇವಾಗ ಇವಾಗ ಸಿಗ್ತಾ ಇರೋದು ನನಗೆ ಇದೊಂದು.
ದೊಡ್ಡ ಕಾಂಪ್ಲಿಮೆಂಟ್ ಅಂತೀರಾ. ಸೊ ಈ ನಿಮಗೂ ಕೂಡ ಏನಾದರೂ ರೀಲ್ಸು ಇಲ್ಲ ನೀವು ಹಾಕೋ ಪೋಸ್ಟ್ಗಳಿಗೆ ನೆಗೆಟಿವ್ ಕಮೆಂಟ್ಸ್ ಆ ಥರದ್ದು ಏನಾದರೂ ಬಂದಿದೆಯಾ, ಫೇಸ್ ಮಾಡಿದ್ದೀರಾ?
ಏ ಹಾಕೇ ಹಾಕ್ತಾರೆ ಎಲ್ಲರೂ ಕೂಡ, ಬಟ್ ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ನೋಡ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಹಾಕ್ತಾರೆ, ಸುಮ್ಮನೆ ಬೇಕು ಅಂತ ಹಾಕ್ತಾರೆ, ನಾವು ಅದಕ್ಕೆ ಆನ್ಸರ್ ಮಾಡಲಿ ಅಂತ ಹಾಕ್ತಾರೆ. ಅದಕ್ಕೆ ಯಾರಪ್ಪ ತಲೆ ಕೆಡಿಸ್ಕೊಂಡು ರಿಪ್ಲೈ ಮಾಡ್ತಾನೆ, ನಮಗೆ ಸಾವಿರ ಕೆಲಸ ಇರುತ್ತೆ. ನಿನ್ಗೇನೋ ಗೊತ್ತಿಲ್ದಂಗೆ ಏನೋ ಮೆಸೇಜ್ ಹಾಕಿರ್ತೀಯ, ಅದಕ್ಕೆ ಮನೇಲಿ ಕುತ್ಕೊಂಡು ಆರಾಮಾಗದ್ ಮಲ್ಕೊಂಡು ಹಾಕಿರ್ತೀಯ, ಅದಕ್ಕೆ ನಾವು ಕೆಲಸ ಎಲ್ಲ ಬಿಟ್ಬಿಟ್ಟು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಕುತ್ಕೊಂಡ್ರೆ ಆಗೋದೇ ಇಲ್ಲ. ಮೂವ್ ಆನ್ ಆಗ್ಬೇಕಷ್ಟೇ.
ಸೊ ಕ್ರೇಜಿಯೆಸ್ಟ್ ಫ್ಯಾನ್ ಮೂಮೆಂಟ್ ಏನಾದರೂ ಆಗಿದೆಯಾ?
ತುಂಬಾ ಆಗಿದೆ. ನಾವು ಒಂದ್ಸಲ ವಿಕ್ಟ್ರಿ ಟು ಟೈಮಲ್ಲಿ ಥಿಯೇಟರ್ ವಿಸಿಟ್ಗಂತೆಲ್ಲ ಹೋಗಿದ್ವಿ. ಅವಾಗೆಲ್ಲ ಬ್ಲಡ್ಡಲ್ಲಿ ಏನೋ ಬರ್ಕೊಂಡು Apurva I love you ಅಂತ ಹೇಳಿ ಅದೇನೋ ಗಿಫ್ಟ್ಸ್ ಎಲ್ಲ ಕೊಟ್ರು. ಶರಣ್ ಸರ್ ಏನಮ್ಮ ಇದು ನಿಂಗೆ ಅಂತೆಲ್ಲ ಅಂತಿದ್ರು. ಸೊ ನಾವು ಜಾಸ್ತಿ ಈ ಥರ ಹೋಗಲ್ಲ, ಹುಡುಗಿರ್ಗೆ ಆಚೆ ಹೋದ್ರೆ ಸರಿ ಹೋಗೋದಿಲ್ಲ, ಸುಮ್ಮನೆ ಏನೋ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ. ಸೊ ಈ ಥರ ಥಿಯೇಟರ್ ವಿಸಿಟ್ ಅಲ್ಲಿ ಇಲ್ಲಿ ಹೋದಾಗ ನಮಗೆ ಗೊತ್ತಾಗುತ್ತೆ.
ಓಕೆ, ಸೊ ಹಾಗಾದ್ರೆ ಒಟ್ಟಿನಲ್ಲಿ ಕ್ರೇಜಿಯೆಸ್ಟ್ ಫ್ಯಾನು ಸಿಕ್ಕಿದ್ದಾರೆ.
ಹ್ಮ್ ಏ ಆಗಿದ್ದಾರೆ, ತುಂಬಾ ಜಾಗ ಆಗ್ತಾ ಇರ್ತಾರೆ. ಮೊನ್ನೆ ಟ್ರೇಲರ್ ಲಾಂಚ್ಗೂ ಬಂದಿದ್ರು. ಅಂದ್ರೆ ಗಿಫ್ಟ್ಸ್ಗಳು ತಗೊಂಬಂದ್ ಕೊಡ್ತಾರೆ, ನಮ್ಗೆ ಅದೇ ಖುಷಿ ಆ್ಯಕ್ಚುಲಿ. ನಾವ್ ಎಲ್ಲೇ ಇದ್ರೂನು ಮುಂಚೆ ಒಂದೊಂದ್ಸಲ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿರ್ತಾರೆ, ಮ್ಯಾಮ್ ಈ ಥರ ಒಂದು ಗಿಫ್ಟ್ ಅಂತ. ನಾವು ನೋಡಿರ್ತೀವಿ, ಬಟ್ ರಿಪ್ಲೈ ಮಾಡೋಕ್ಕಾಗಲ್ಲ. ಎಲ್ಲಿ ಬರ್ತಾರೆ ಅಂತ ಅನ್ಕೊಂಡ್ರು ಎಷ್ಟೋ ದೂರದಿಂದ ತಗೊಂಬಂದು ಅದೇನು ಗಿಫ್ಟ್ನ ಅದು ಹತ್ರ ಬಂದ್ಬಿಟ್ಟು ಅಷ್ಟು ಕಷ್ಟದಲ್ಲೂ ಬಂದು ಕೊಟ್ಬಿಟ್ಟು ಹೋಗ್ತಾರೆ. ಅದು ನಿಮ್ಮಗಳ ಪ್ರೀತಿ, ನಾವು ನಮ್ಗೆ ಖುಷಿ ಆಗುತ್ತೆ, ಯಾಕೆಂದ್ರೆ ಅಷ್ಟು ದೂರದಿಂದ ಏನೋ ಒಂದು ಗಿಫ್ಟ್ ತಂದು ಕೊಡ್ತೀರಾ. ಸೊ we are blessed ಅಷ್ಟೇ.
Very blessed. So ನನ್ನ ಜೊತೆ ಕಾರ್ಯಕ್ರಮದಲ್ಲಿ ಕೂತಿದ್ದಕ್ಕೆ thank you so much. ಇಷ್ಟೊತ್ತು ನಿಮ್ಮ ಟೈಮ್ನ ನನ್ನ ಜೊತೆ ಸ್ಪೆಂಡ್ ಮಾಡಿದ್ರಿ. ಸೊ ನಾನು ಇಷ್ಟೊತ್ತು ನಿಮ್ಮ ಜೊತೆ ಮಾತಾಡಿದೆ ಅನ್ನೋ ಒಂದೇ ಒಂದು ಖುಷಿಗೆ ನಾನು ಲಾಸ್ಟ್ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀರಾ?
ಹಾಂ,
ಸೊ ನೀ ಎಷ್ಟೋ ಜನ ಅನ್ಕೊಂಡಿರ್ತಾರೆ Apurva ಅವ್ರಿಗೆ ಯಾವ ರೀತಿ ಕ್ವಾಲಿಟಿ ಇರೋ ಹುಡುಗ ಇಷ್ಟ ಆಗ್ಬೋದು, ನಾನೇನಾದರೂ ತುಂಬ ಚೆನ್ನಾಗಿ ಬರೀತಾರೆ, ಅಕ್ಷರಗಳೆಲ್ಲ ತುಂಬ ಚೆನ್ನಾಗಿದೆ ಅವ್ರದ್ದು, ಇಂಪ್ರೆಸ್ ಮಾಡೋಕೆ ಇನ್ನೂ ಸಖತ್ತಾಗಿ ಬರ್ಸ್ಕೊಡ್ತೀನಿ ಲೆಟರು ಅನ್ನೋದಾದರೆ, ಸೊ ಯಾವ ರೀತಿ ಕ್ವಾಲಿಟೀಸ್ ಅಂದರೆ ನೀವು ರೈಟ್?
ಮೋಸ್ಟ್ಲಿ ನನಗೆ ಅವಾಗ ಕೇಳಿದರೆ ಕಾಲೇಜಿಗೆ ಹೋಗ್ಬೇಕಾದ್ರೆ ತುಂಬ ದೊಡ್ಡ ಲಿಸ್ಟ್ ಇರ್ತಾ ಇತ್ತು ನನಗೆ. ನನಗೆ ಆ ಥರ ಹುಡುಗ ಬೇಕು, ಈ ಥರ ಹುಡುಗ ಇರಬೇಕು, ಹಿಂಗೆ ಇರಬೇಕು, ಹಿಂಗೆ ಬೇಕು ನನಗೆ ಅಂತ ಹೇಳ್ತಿದ್ದೆ. ಬಟ್ ಇವಾಗ ಹೇಳೋದು, ನನ್ನನ್ನು ಅರ್ಥ ಮಾಡ್ಕೊಳ್ಳುವಂಥ ಹುಡುಗ ಬೇಕು ನನಗೆ. ನಾನು ಈ ಸಿನಿಮಾ ಫೀಲ್ಡಲ್ಲಿ ಇರೋದ್ರಿಂದ ಟ್ರಸ್ಟ್ ಬೇಕು, ನಾನು ಮಾಡೋ ಕೆಲಸದ ಮೇಲೆ ರೆಸ್ಪೆಕ್ಟ್ ಇರಬೇಕು, ನನ್ನ ಮೇಲೆ ರೆಸ್ಪೆಕ್ಟ್ ಇರಬೇಕು, ಮೇಯ್ನ್ಲಿ ನನ್ನ ಫ್ಯಾಮಿಲಿ ಮೇಲೆ ರೆಸ್ಪೆಕ್ಟ್ ಇರಬೇಕು. ಸೊ ಆ ಥರ ಹುಡುಗ ಸಿಕ್ಕಿದ್ರೆ ಪಕ್ಕ.
ಸೊ ಸಿನಿಮಾ ಇಂಡಸ್ಟ್ರಿಯವ್ರಾಗಿದ್ರು ಓಕೆನಾ?
ಯಾರಾದರೂ ಓಕೆ, ಒಟ್ನಲ್ಲಿ ರೆಸ್ಪೆಕ್ಟ್ ಮಾಡಬೇಕು, ಹುಡುಗಿರಿಗೆ ರೆಸ್ಪೆಕ್ಟ್ ಬೇಕು. ಅದರಲ್ಲೂ ನನಗೆ ನಾನು ಮಾಡ್ತಿರೋ ಕೆಲಸದ ಮೇಲೆ ರೆಸ್ಪೆಕ್ಟ್ ಬೇಕು.
ಹ್ಞೂ ಹ್ಞೂ ಸೊ ಇವಾಗಿನ ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಷ್ಟು ತುಂಬ ಒಳ್ಳೊಳ್ಳೆ ಕಪಲ್ಸ್, ಆ ಕಪಲ್ಸ್ ನೋಡಿದ ತಕ್ಷಣ ಎಲ್ಲರೂ ಸ್ಟೇಟಸ್ಸು ಎಲ್ಲ ಹಾಕಿರ್ತಾರೆ.
ಹ್ಞೂ
ಆ ಥರ ನಿಮಗೆ ಇಂಟ್ರೆಸ್ಟಿಂಗ್ ಕಪಲ್ ಅನ್ನೋದು ಯಾರು?
ಯಶ್ ಮತ್ತು ರಾಧಿಕಾ ಪಂಡಿತ್ ಮ್ಯಾಮ್ ಆಗಿರ್ಬೋದು, ಆಮೇಲೆ ರವಿ ಸರ್ ಮತ್ತು ಸುಮತಿ ಮ್ಯಾಮ್ ಆಗಿರ್ಬೋದು. ಸೊ ಇವರೆಲ್ಲ ಆದರ್ಶ ದಂಪತಿಗಳು.
ಸೊ ಆ ಥರ ಕ್ವಾಲಿಟೀಸ್ ಇರೋರಾದರೆ ಓಕೆ, ಆಲ್ ಸೆಟ್ ರೆಡಿ. ಯಾವಾಗ
ಸದ್ಯಕ್ಕಿಲ್ಲ, ಕೆಲಸ ಮಾಡ್ಬೇಕು ಇವಾಗ ನಾನು ಅಷ್ಟೇ.
ಸದ್ಯ ಅಟ್ಲೀಸ್ಟ್ ಎಷ್ಟು ಇಯರ್ ಪುಷ್ ಮಾಡ್ತೀರಾ ಅಂತ ಆದ್ರೂ ಗೊತ್ತಾಗ್ಬೋದಾ?
ತುಂಬ ಪುಷ್ ಮಾಡ್ತಾನೆ ಇದ್ದೀನಿ ಇಷ್ಟು ವರ್ಷದಿಂದ. ಮಮ್ಮಿ ಹತ್ರ ಅಯ್ಯೋ ಮಾಡ್ಕೊಳಮ್ಮ ಅಂದ್ರೆ, ಅಮ್ಮ ಪ್ಲೀಸ್ ಅಮ್ಮ ಇದೊಂದು ವರ್ಷ ನಮ್ಮ ಅಂತೇಳಿ ಹಿಂಗೆ ಪುಷ್ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ನೋಡೋಣ ಇನ್ನು ಎಷ್ಟು ವರ್ಷ ಆಗುತ್ತೆ.
Okay, so thank you thank you so much. ಹಾಗೆ ನಿಮ್ಮ ಸೂತ್ರಧಾರಿ ಸಿನಿಮಾ ಏನು ರಿಲೀಸ್ ಆಗ್ತದೆ, all the very best.
Thank you, thank you so much. ನನಗೆ ಮೋಸ್ಟ್ಲಿ ನನ್ನೆ ಮೊನ್ನೆಯಿಂದ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ, ಇದು ಬೇರೆ ಥರನೇ ಇತ್ತು. ನನ್ನ ಲೈಫ್ ಜರ್ನಿ ಒಂದ್ಸಲ ಹಿಂಗೆ ಕಣ್ಮುಂದೆ ಬಂದು ಹೋಯಿತು. ತುಂಬಾ ಚೆನ್ನಾಗಿ ನೀವು ನಡೆಸ್ಕೊಟ್ಟಿದ್ದೀರಾ.
Thank you.
ನನಗಂತೂ ತುಂಬ ಗ್ಯಾರಂಟಿ ನ್ಯೂಸ್ಗೆ ಬಂದು ತುಂಬ ತುಂಬಾ ಖುಷಿ ಆಯಿತು.
So hope to see you again and again as a family.
<laughs> Thank you, thank you so much. Thank you, thank you.
Thank you, thank you so much. So ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ ಪಾಡ್ಕಾಸ್ಟಲ್ಲಿ. ನನ್ನ ಜೊತೆ ಇದ್ದವರು apurva ಅವರು ತುಂಬ ಮುದ್ದು ಮುದ್ದಾಗೆ ಮಾತಾಡಿದ್ರು. ಸೊ ನಾನು ಸಿಗ್ತೀನಿ ಮುಂದಿನ ಪಾಡ್ಕಾಸ್ಟ್ನಲ್ಲಿ. Until and this is Adishni along with Apurva signing off. ನಮಸ್ಕಾರ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.